ಸರಿ ಮಕ್ಕಳೇ, ಈಗ ವೃತ್ತದ ಸುತ್ತ ನೀವು ನಿಂತೀರಿ. ವೃತ್ತದ ಒಳಗಡೆ ಆಕಾರಗಳು ಅದಾವು. ಯಾವ್ಯಾವು? ಹ್ಞೂ ಸರಿ, ಈ ನಾಲ್ಕು ಆಕಾರಗಳಿದ್ದಾವೆ. ನೀವೇನು ಮಾಡಬೇಕು? ಸೂತ ತಿರುಗಬೇಕು, ತಿರುಗ್ತಾ ಹೋಗಬೇಕು. ನಾನು ಯಾವ ಆಕಾರ ಹೇಳ್ತೀನಿ ಆ ಆಕಾರದ ಮೇಲೆ ಹೋಗಿ ನಿನ್ ನಿಂದಿರಬೇಕು. Okay, ready? Okay, round ಹಾಕ್ರಿ, ರೌಂಡ್ ಹಾಕ್ರಿ. ವೃತ್ತ. Okay, run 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 run. ಚೌಕ. ಹ್ಞೂ ಹೋಗು. Okay, run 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 run. Tribhuja. ಏ ಹಂಗ್ಯಾಕ? Okay, run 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 run. ಆಯತ. ಏ ಯಾ ಹುಚ್ಚು ಹುಚ್ಚರ ಥರ ಮಾಡ್ತೀರಿ ನೋಡು. ಸರಿ, ಈಗ ವೃತ್ತದಲ್ಲಿ ನಿಂದರಿ. ಹಾಂ ಹಾಂ ಈಗ ನಾನು ಬಣ್ಣ ಹೇಳ್ತೀನಿ. ಹಾಂ, ಈಗ ರನ್ ರನ್ ಮಾಡ್ತಾ ಹೋಗಬೇಕು. ನಾನು ಯಾವ ಬಣ್ಣ ಹೇಳ್ತೀನಿ ಆ ಬಣ್ಣಕ್ಕೆ ಹೋಗಿ ನಿಂದಿರಬೇಕು. ಓಕೆ, ಇಲ್ಲ, ಇಷ್ಟು ಜನ ಇರ್ರಿ, ಪರವಾಗಿಲ್ಲ. ಹ್ಞೂ ಅದು ಯಾವ ಬಣ್ಣ? ಅದು ಆರೆಂಜ್. ಆರೆಂಜ್ ಆರೆಂಜ್ ಅನ್ಬೇಕು, ಕೆಂಪು ಅನ್ಬೇಕಪ್ಪ ನಿಮ್ಮ ಪ್ರಕಾರ? ಆರೆಂಜ್ ಅಲ್ಲ, ರೈಟ್, ಅದು ಆರೆಂಜ್ ಬಣ್ಣನೇ ಅದ. ಓಕೆ, ಸರಿ. Run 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 run. ಬಿಳಿ, ಅದು ಬಿಳಿ ಬಣ್ಣ. ಹಾಂ, ಬೀಳಬೇಡ್ರು, ಬೀಳಬೇಡ್ರಿ. Okay, run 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 run. ಹಸಿರು ಬಣ್ಣ. Right, run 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 run. Orange ಬಣ್ಣ. Okay, run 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 run.